ಕೊನೆಗೂ ನಾನು ಕರ್ನಾಟಕದವಳೆ ಎಂದು ಒಪ್ಪಿಕೊಂಡ ನ್ಯಾಷನಲ್ ಕ್ರಷ್. ಅಂದು ನಾನು ಹೈದರಾಬಾದಿಂದ ಬಂದವಳು ಎಂದು ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದ ರಶ್ಮಿಕಾ. ಹುಟ್ಟಿದ ಊರೇ ಮರೆತು ಹೋಯ್ತಾ ಎಂದು ಪ್ರಶ್ನೆ ಮಾಡಿದ್ದ ಕನ್ನಡಿಗರು. ನ್ಯಾಷನಲ್ ಕ್ರಶ್ ಖ್ಯಾತಿಯ back to back super hit ಸಿನಿಮಾಗಳನ್ನ ನೀಡ್ತಾ ಇರುವ ನಟಿ ರಶ್ಮಿಕಾ ಮಂದಣ್ಣನವರು ಸಿಕಂದರ್ ಸಿನಿಮಾದ ಪ್ರಮೋಷನ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಇಂದು ಬಿಡುಗಡೆಯಾಗಿರುವ ಸಿಕಂದರ್ ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಏ ಖುಷಿ ಸುದ್ದಿಯ ಮಧ್ಯೆ ರಶ್ಮಿಕಾ ಮಂದಣ್ಣ ಅವರು ತನ್ನ ತಾಯ್ನಾಡಿನ ಭಾಷೆ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ನಾನು ಕರ್ನಾಟಕದವಳು, ಕರ್ನಾಟಕದಲ್ಲೇ ಬೆಳೆದಿದ್ದು ಎಂದ ಕೆರೆಕ್ ಹೀರೋಯಿನ್. ಹೈದರಾಬಾದ್ಗೆ ಬಂದ ಬಳಿಕ ಅನಿವಾರ್ಯವಾಗಿ ತೆಲುಗು ಕಲಿತೆ, ಹಾಗಾಗಿ ನಾನು ತೆಲುಗಿನಲ್ಲಿ ಮಾತನಾಡ್ತೇನೆ. ಸಿಕಂದರ್ ಸಿನಿಮಾದ ಸಂದರ್ಶನದ ವೇಳೆ ನಟಿ ರಶ್ಮಿಕಾ ಅವರು ಭಾಷೆಗಳನ್ನ ಕಲಿಯೋದ್ರ ಬಗ್ಗೆ ಮಾತನಾಡಿದ್ದಾರೆ. ನಾನು ಕರ್ನಾಟಕದವಳು, ನಾನು ಬೆಳೆದಿದ್ದು ಕರ್ನಾಟಕದಲ್ಲಿ, ಅಲ್ಲಿ ನಾನು ಮಾತನಾಡ್ತಿದ್ದು ಕನ್ನಡ ಮತ್ತು ಇಂಗ್ಲಿಷು ಎಂದಿದ್ದಾರೆ. ಹೈದರಾಬಾದ್ಗೆ ಬಂದ ಬಳಿಕ ನಾನು ತೆಲುಗು ಕಲಿಯೋದು ಅನಿವಾರ್ಯವಾಯಿತು. ನನ್ನ ಮನೆ ಕಚೇರಿಯ ಸಿಬ್ಬಂದಿ, ಸೆಕ್ಯೂರಿಟಿಯವರು ತೆಲುಗು ಭಾಷೆಯವರೇ ಇದ್ದಾರೆ. ನನ್ನ ಸಿಬ್ಬಂದಿ ಜೊತೆ ನಾನು ತೆಲುಗು ಭಾಷೆಯಲ್ಲೇ ಮಾತನಾಡಬೇಕು. ಹೀಗಾಗಿ ನಾನು ತೆಲುಗು ಭಾಷೆ ಕಲಿತಿದ್ದೇನೆ ಎಂದು ರಶ್ಮಿಕಾ ಮಂದಣ್ಣ ಹೇಳಿದ್ದಾರೆ. ಈ ಹಿಂದೆ ನಟಿ ರಶ್ಮಿಕಾ ಮಂದಣ್ಣ ಅವರು ನಾನು ಹೈದರಾಬಾದ್ನಿಂದ ಬಂದವಳು ಎಂದು ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ರು. ಕನ್ನಡಿಗರು ರಶ್ಮಿಕಾ ಮಂದಣ್ಣ ಅವರ ಮಾತಿಗೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ನಿಮಗೆ ಹುಟ್ಟಿದ ಊರೇ ಮರೆತು ಹೋಯ್ತಾ ಅಂತೆಲ್ಲ ಆಕ್ರೋಶದ ಮಾತನಾಡಿದ್ರು. ಇದೀಗ ನಾನು ಕರ್ನಾಟಕದವಳು ಅನ್ನೋ ಮೂಲಕ ರಶ್ಮಿಕಾ ಮಂದಣ್ಣ ತನ್ನ ಹಳೆಯ ವಿವಾದಕ್ಕೆ ತೆರೆ ಎಳೆಯೋ ಪ್ರಯತ್ನವನ್ನ ಮಾಡಿದ್ದಾರೆ. ಅದೇನೇ ಇರ್ಲಿ, ಹುಟ್ಟಿದ್ದು ಇಲ್ಲಿ, ಬೆಳೆದಿದ್ದು ಇಲ್ಲಿ ಅಂದ ಮೇಲೆ ಅದೆಲ್ಲ ಹೆಂಗ್ ಮರ್ತೋಗುತ್ತೆ ಹೇಳಿ? ನಿನ್ನೆ ಮೊನ್ನೆ ಹೋಗಿ ತೆಲುಗು ಕಲಿತಿದ್ದೀನಿ ಎಂದು ಹೇಳ್ತೀರಾ? ಇನ್ನು ಇಲ್ಲೇ ಹುಟ್ಟಿ ಇಲ್ಲಿಂದಲೇ ಬೆಳೆದ ಮೇಲೆ ಕನ್ನಡವನ್ನ ಯಾಕೆ ಕಲೀಲಿಲ್ಲ ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲಿ ಕಾಮೆಂಟ್ಗಳು ಪುಷ್ಪ ಹೀರೋಯಿನ್ ವಿರುದ್ಧ ಕೇಳಿ ಬರ್ತಿವೆ.